ಈ ಭೂಮಿಯಲ್ಲಿ ಹುಟ್ಟಿಗೊಂದು ಸಾವು, ಹಗಲಿಗೊಂದು ರಾತ್ರಿ, ನಾಳೆಗೊಂದು ನಿನ್ನೆ, ಕೊನೆಯಲ್ಲಿ ಉಳಿಯುವುದು ಬರೀ ಸೊನ್ನೆ. ನಿನ್ ಬಾಯಲ್ಲಿ ನನ್
பேசுறா ಸೈಲೆಂಟ್ ಅಡಿಚಿ.
ಇಷ್ಟು powder ಗೆ ನಾಲ್ಕು ಕೋಟಿ.
ಚಾಲೀಸ್ ಕರೋಡ್ ನಾನ್ನೂರು ಕೋಟಿ. ನಾವು powder ಮಾರ್ಬೇಕಾ?
ಆ ಗುಲ್ಟೂನಲ್ಲಿ ನೀವು ಬಂದಾಗ್ಲೇ ನೀವು ಬೇರೆ ದಾರಿಯಲ್ಲಿ ಬರೋರು ಅಂತ ನಮ್ಗೆ ಅಂದಾಜಾಯ್ತು.
ಆ ಥರ. ಹೌದು. ಹಾ,
ಅದಂತೂ ಕರೆಕ್ಟ್.
ನೀವು ರಾಜಮಾರ್ಗದಲ್ಲಿ ಬರೋರಲ್ಲ ಅಂತ ಗೊತ್ತಾಯ್ತು.
ನೀವು ಹೇಳ್ದಂಗೆ ಇವರೆಲ್ಲ ನನಗೆ thanks ಇರು ಹೇಳಿದ್ರು. ಯಾಕಂದ್ರೆ ಏನ್ ನೀವು ನೋಡ್ತಿದ್ದೀರಾ ಆ ಕ್ಯಾರೆಕ್ಟರ್ಸ್ ಮಾಡಿರೋದು ಅಂದ್ರೆ ಇವು ನೀವು ಒಂದೊಂದು ನೋಡ್ತಿದ್ದೀರಾ ಅಷ್ಟೇ, ಒಬ್ರೊಬ್ರಿಗೆ ಒಂದು ಐದಾರು ತರ ವೇಷಭೂಷಣ ಇದನ್ನ ಸಿನಿಮಾ ಒಳಗಡೆ ಆಕ್ಚುಲಿ.
ಈ ಸಲ ಒಂದು ಔಟ್ ಆಫ್ the box ಏನೋ ಒಂದು ಮಾಡ್ಬೇಕು ಅಂತ ಯೋಚನೆ ಇಟ್ಕೊಂಡು ಶುರು ಮಾಡೋದಲ್ಲ. ಸಿನಿಮಾಗಳು ಈ ತರ ಈ ತರ ಜನ ನೋಡಿದ್ದಾರೆ, ಸರಿ ಇದು ಆಲ್ರೆಡಿ ನೋಡಿರೋದ್ರಿಂದ ಮತ್ತೆ ಅದನ್ನೇ ಅದನ್ನೇ ಯಾಕೆ ಮಾಡೋದು, ಅದ್ರಲ್ಲಿ ಏನಾದ್ರು ಹೊಸ ತರ ಹುಡ್ಕೊಂಡು ಹೋಗೋಣ ಅನ್ನೋದು ಒಂದು ಐಡಿಯಾ ಅಷ್ಟೇ.
ಹ್ಮ್
ಸೊ ಅದರಲ್ಲಿ ಕಾಮಿಡಿ ಸಿನಿಮಾ ಯಾಕೆ ಮಾಡಿದಂದ್ರೆ, I think K R G as a production house Hoysala ಮಾಡಿದ್ರು, ಅದಕ್ಕೆ ಮುಂಚೆ ರತ್ನ ಪ್ರಪಂಚ ಮಾಡಿದ್ರು. ಸೊ ಇವರು ಒಂದು ಕಂಪ್ಲೀಟ್ ಪ್ರೊಡಕ್ಷನ್ ಹೌಸ್ ತರ ನಾನು ಎಲ್ಲಾ ಜಾನ್ರ ಸಿನಿಮಾಗಳು ಮುಟ್ಬೇಕು, ಎಲ್ಲಾ ತರ ಎಲ್ಲಾ ತರ ಆಡಿಯನ್ಸ್ಗೂ ಕಮ್ಯುನಿಕೇಟ್ ಆಗ್ಬೇಕು, ನಾನು ಕನೆಕ್ಟ್ ಕನೆಕ್ಟ್ ಆಗ್ಬೇಕು ಅಂತ ಅಂದ್ಬಿಟ್ಟು ಅವ್ರದ್ದೊಂದು ಐಡಿಯಾ ಇತ್ತು.
ಮೊದಲು ಕಾಮಿಡಿಗೆ ಅಂತಾನೆ ಒಂದು ಟ್ರ್ಯಾಕ್ ಇರೋದು, ಒನ್ ಟೈಮ್ ಅದು ಬಂತು. ನೀವು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಈ ಲಾಸ್ಟ್ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಕಾಮಿಡಿ ಆರ್ಟಿಸ್ಟ್ಗಳೇ ಇರಲಿಲ್ಲ.
ಇನ್ಕಂಪ್ಲೀಟ್ನೆಸ್ ಎಲ್ಲೂ ಅನ್ಸ್ಬಾರ್ದು ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡಿದೆ ಈ ಕತೆ ಆಗ್ತಾ ಇದ್ದಂಗೆ. ಆ ಅದನ್ನ ಆ ಅಂಡರ್ ಯುಟಿಲೈಸೇಷನ್ ಎಲ್ಲೋ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಲಾಸ್ಟ್ ಮೂವತ್ತು ನಿಮಿಷದಲ್ಲಿ ಇವಾಗ ಏನ್ ಪೋಸ್ಟರ್ ಹಾಕ್ತಾ ಇದೀವಿ, ಪೋಸ್ಟರ್ ಹಾಕ್ಬಿಟ್ಟು ಸುಳ್ಳು ಹೇಳ್ತಾ ಇಲ್ಲ, ಇಷ್ಟು ಜನ ಇದ್ದಾರೆ, ಎಂಟರ್ಟೈನ್ಮೆಂಟು ಕಡಿಮೆ ಕಡಿಮೆ ಆಗತ್ತೆ ಅಂತಲ್ಲ, ಒಂದು ಫುಲ್ ಮೀಲ್ಸ್ ತರ ಅದನ್ನು ಪ್ರೆಸೆಂಟ್ ಮಾಡ್ತಾ ಇದೀವಿ.
ಸರ್ ನಮಸ್ತೆ, ನಾನು ನಿಮ್ಮ ಗುಲ್ಟು ಫ್ಯಾನು.
ನಮಸ್ತೆ ಸರ್.
ನಾನು ಬಹಳ ಅದ್ಭುತವಾಗಿ ಮಾಡಿದಿರಿ.
Thank you thank you sir.
ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ದಾರಿ ಅದು. ಹಾಗಾಗಿ ನಿಮ್ಮ ಈ ಸಿನಿಮಾವನ್ನು ಕೂಡ ತುಂಬಾ ನಿರೀಕ್ಷೆಯಿಂದ ನಾವು ಕಾಯ್ತಾ ಇದ್ದೇವೆ. ಮತ್ತು ಅನುಭವಿಗಳು ಬೆನ್ನ ಹಿಂದೆ ಇರೋದ್ರಿಂದ ಯಾವುದೇ ರೀತಿಯಲ್ಲೂ ವ್ಯಾವಹಾರಿಕ ತೊಂದರೆ ಆಗುದಿಲ್ಲ ಅಂತ ನಂಬಿಕೆ.
ನಮಸ್ತೆ, ಹಂಗೇನಿಲ್ಲ ಸರ್.
ಸತ್ಯ ಸತ್ಯ, ಹೌದು
ಯಾಕಂದ್ರೆ powder ಹಾಕೊಂಡೇ ಥಿಯೇಟರ್ಗೆ ಹೋಗ್ಬೇಕಾಗಿಲ್ಲ, ನೀವು powder ಅಲ್ಲಿ ಕೊಡ್ತೀರಿ ಅಂತ ಅನ್ಕೊಳ್ತಾ ಇದ್ರು.
ಹೌದೌದು,
ಸೊ ಈ powder ಅಂದ್ರೆ ಬರೀ powder, ಅದು ಅದರ ಒಳಗಡೆ ಏನಾದ್ರೂ ನಾವು ನಿರೀಕ್ಷೆ ಮಾಡ್ಬೋದಾ? ಯಾಕಂದ್ರೆ ಇವತ್ತಿನ ವರ್ತಮಾನದಲ್ಲಿ powder ಅನ್ನೋದಕ್ಕೆ ತುಂಬಾ ಬೇರೆ ಬೇರೆ ಅರ್ಥಗಳಿವೆ.
ವಿಭಿನ್ನ ಅರ್ಥಗಳಿದೆ. ಹೌದು, ಇದು ಬರೀ powder ಅಂತ ನಾನು ಹೇಳಿದ್ರೆ ನೀವು ನಂಬಲ್ಲ.
ಹೌದು.
ನಿಮ್ಮ ಟ್ರೈಲರು ನಮ್ಮನ್ನು ನಂಬ್ಲಿಕ್ಕೆ ಬಿಡುದಿಲ್ಲ.
ಸತ್ಯ ಸತ್ಯ ಸರ್, ಅಷ್ಟೇ.
ಹೌದು.
ನಾನು ಹೇಳೋದಿಲ್ಲ, ನೀವು ಅರ್ಥ ಮಾಡ್ಕೊಬೇಕು ಆ ಆ ಪರಿಸ್ಥಿತಿ ಅಷ್ಟೇ ಅದು.
ಹಾ
ಸೊ ಎಂಟರ್ಟೈನ್ಮೆಂಟ್ ಇದನ್ನ ಫೋಕಸ್ ಅಲ್ಲಿ ಇಟ್ಕೊಂಡು ಇದು ಮಾಡಿದೀವಿ ಸರ್.
ಹ್ಮ್ ನನಗೆ ಅನ್ಸುದು ಸರ್, ನಿಮಗೆ ಇಬ್ರಿಗೂ ಹಾಗೆ ಅನಿಸ್ತದ ಏನೋ ಗೊತ್ತಿಲ್ಲ, ಇಡೀ ಸಿನಿಮಾದ ಇಲ್ಲಿವರೆಗಿನ ಒಂದು ಎಂಬತ್ತು ವರ್ಷದ ಒಟ್ಟು ಜರ್ನಿಯಲ್ಲಿ ಈ ತರದ ಒಂದು ಪ್ರಯೋಗಗಳು ನಿಮ್ಮ ಹಿಂದ್ಗಡೆ ಏನು ಇವತ್ತು ನಾವು ಬ್ಯಾನರ್ ಇಟ್ಟಿದ್ದೀರಿ ನೀವು, ಅವರೊಬ್ಬರ ಹೆಸರು, ಅವ್ರಿಗೊಂದು ನೇಚರು, ಅವ್ರಿಗೊಂದು ಒಂದು ಅವರದೇ ಆದಂತ ಒಂದು ಡ್ರೆಸ್ ಕೋಡು, ಅವ್ರದೇ ಆದಂತ ಬಾಡಿ ಲ್ಯಾಂಗ್ವೇಜು, ಅವ್ರದೇ ಆದಂತ ಭಾಷೆ, ಭಾವ, ಇವೆಲ್ಲವನ್ನು ಎಲ್ಲೋ ಒಂದು ಕಡೆ ಬಹಳ ಕೀನ್ ಆಗಿ ಅದನ್ನ ಕಟ್ಟಲಾಗಿದೆ ಅಂತ ನನಗೆ ನಿಮ್ಮ ಟ್ರೈಲರು, ಹಾಡು, ಯಾಕಂದ್ರೆ ಹಾಡು ಕೂಡ ತುಂಬಾ ಬೇರೆಯೇ ಜಾನರ್ ಆಗಿ ಬೇರೆಯೇ ದಾರಿಯನ್ನ ಅದು ಕಟ್ತಾ ಇದೆ.
ಹ್ಮ್ ಹಾ
ಅಂದ್ರೆ ಸಿನಿಮಾ ಹಾಡು ಅಂತಂದಾಗ ನಮ್ಗೆ ನಾವು ಏನ್ ನಿರೀಕ್ಷೆ ಮಾಡ್ತೇವೆ ಆ ನಿರೀಕ್ಷೆಗೆ ಅದು ಒದಗ್ತಾ ಇಲ್ಲ, ಅದು ಬೇರೆ ನಿರೀಕ್ಷೆಗಳನ್ನು ಹುಟ್ಟು ಹಾಕ್ತಾ ಇದೆ.
ಹಾ ಖಂಡಿತ ಸರ್. ಆಕ್ಚುಲಿ ಇದು
ಈಗ ನಿಮಗೆ ಆ ತರದ್ದು ಏನಾದ್ರು ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಕೇಳೋದು ನಾನು.
ಖಂಡಿತ ನೀವು ಹೇಳ್ದಂಗೆ ಇವರೆಲ್ಲ ನನಗೆ thanks ಇರು ಹೇಳ್ಬೇಕು. ಯಾಕಂದ್ರೆ ಏನು ನೀವು ನೋಡ್ತಿದ್ದೀರಾ ಆ ಕ್ಯಾರೆಕ್ಟರ್ಸ್ ಮಾಡಿರೋದು ಅಂದ್ರೆ ಇವು ನೀವು ಒಂದೊಂದು ನೋಡ್ತಿದ್ದೀರಾ ಅಷ್ಟೇ, ಒಬ್ರೊಬ್ರಿಗೆ ಒಂದು ಐದಾರು ಥರ ವೇಷಭೂಷಣ ಇದೆ ನಾವು ಸಿನಿಮಾ ಒಳಗಡೆ ಆ್ಯಕ್ಚುಲಿ.
ಹ್ಮ್
ತದಾದ ನಂತರ ನೀವು ಹೇಳ್ದಂಗೆ ಇವತ್ತು ಮಾಡರ್ನ್ ಏಜ್ ಸಿನಿಮಾ ಏನು ಬರುತ್ತೆ ಸರ್, ಆ ಥರ ಹಂಗೆ. ಸೊ ನೀವು ಟಿಪಿಕಲ್ ಅದೇ ಥರ ಸಾಂಗ್ಸ್ ಅದೇ ಥರ ಮಾಡೋಕೆ ಬೇರೆ ಏನೋ ಪ್ರಯತ್ನ ಮಾಡಿದ್ದಾರೆ ಡೈರೆಕ್ಟರ್. ಅದರಲ್ಲಿ ಆ್ಯಕ್ಚುಲಿ ನಮ್ಮ ಪ್ರಕಾರ ನಾವು ನೋಡಿ ನಮ್ಗೆ ನಮ್ಗೆ ಯಶಸ್ವಿ ಆಗಿದ್ದಾರೆ ಅನ್ಸುತ್ತೆ. ಮಿಕ್ಕಿದ್ರೆ ಜನ ಹೇಳಬೇಕು.
ಸರ್, ನೀವು ನಿಮ್ಗೆ ಹೇಗೆ
ಸರ್? ಕ್ಯಾರೆಕ್ಟರ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿರೋದು ನಾವು ಒಂದಂದರೆ, ಇವತ್ತು ಜನಕ್ಕೆ ಪ್ರಿಪೇರ್ ಮಾಡಿ ಚಿತ್ರಮಂದಿರಕ್ಕೆ ಕರೆಸ್ಬೇಕು. ಸೊ ಆ ಜನಕ್ಕೆ ಪ್ರಿಪೇರ್ ಮಾಡ್ತಾ ಇರುವಾಗ ಒಂದೊಂದು ಕ್ಯಾರೆಕ್ಟರ್ ಇಷ್ಟೊಂದು ಜನ ಇದ್ದಾರೆ ಕ್ಯಾರೆಕ್ಟರ್. ನಮ್ಮದು ಫಸ್ಟಿಂದ ನೋಡ್ಕೊಂಬಂದ್ರೆ ನಮ್ದು ಯಾವುದು ಒಂದು ಪೋಸ್ಟ್ರು ಒಬ್ಬರು ಇಬ್ಬರು ಇಲ್ಲ, ಎಲ್ಲರೂ ಇರೋದು. ನಾನು ಅದನ್ನು ನಾವು ಫಸ್ಟು ಜನರಿಗೆ ಹೇಳ್ಕೊಳಕ್ಕೂ.
ಹೌದು, ಮತ್ತೆ ರಿಪ್ಲಿಕಾ ಅಲ್ಲ ನಿಮ್ದು. ಅಂದ್ರೆ ಈಗ ನಮ್ಗೆ ಈಗ ಕುರಿಗಳು ಸರ್, ನಾಯ ಇದು ಎಲ್ಲ ಬಂತಲ್ಲ ಸೀರೀಸ್ ಆಫ್
ಹಾಂ,
ಹೌದೌದು,
ಕಾಮಿಡಿ
ಇದು ಇತ್ತೀಚೆಗೆ ಅಂತ ಸಿನಿಮಾಗಳ ನಿರೀಕ್ಷೆ ಮಾಡ್ಲಿಕ್ಕೂ ಆಗುದಿಲ್ಲ.
ಹಾಂ,
ಬಹುಶಃ ನಾವು ಬದಲಾಗಿದ್ದೇವೋ, ಸಮಾಜ ಬದಲಾಗಿದ್ದೇವೋ, ಅಥವಾ ನಮ್ಮ ಡೈರೆಕ್ಟರ್ಗಳು ಆ ರೀತಿ ಒಂದು ಮನಸ್ಥಿತಿ ಹೊಂದಿಲ್ವೋ. ಯಾಕಂದ್ರೆ serious cinema, action cinema, family oriented cinema ಮಾಡೋದು ಬಹಳ ಸುಲಭ. ಒಂದ್ ಅಂದ್ರೆ ನಾನು ಶಕ್ತರಿಗೆ ಕಷ್ಟ ಅಂದ್ರೆ ಎಲ್ಲ ಬಾ ನಿಮ್ಗೆ ಇದೇ ಗೊತ್ತಿಲ್ಲದೆ ಇದ್ದವ್ರಿಗೆ ಎಲ್ಲವೂ ಕಷ್ಟವೇ.
ಇದು ಇರುತ್ತೆ. ಕಷ್ಟ
ಆದ್ರೆ ಅದೆಲ್ಲದಕ್ಕಿಂತ ಬಹಳ ರಿಸ್ಕಿ ಮತ್ತು ಬಹಳ ಕುಸೂರಿ ಕೆಲಸ ಮಾಡ್ಬೇಕಾಗಿದ್ದು, ಟೈಮ್ ಗೇಮ್ ಮಾಡ್ಬೇಕಾಗಿರೋದು ಒಂದು humour
ಕಷ್ಟವಾದದ್ದು comedy
humour Based, ಸತ್ಯ ಸತ್ಯ,
based cinema.
ಅದು ಮಿಸ್ಸಿಂಗ್ ಆಗಿದೆ ಸರ್,
ಹೌದು.
ಹಾ,
ಮಿಸ್ಸಿಂಗ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್. ತುಂಬ ಮೊದಲು ಕಾಮಿಡಿಗೆ ಅಂತಲೇ ಒಂದು ಟ್ರ್ಯಾಕ್ ಇರೋದು, ಒನ್ ಟೈಮ್ ಅದು ಬಂತು. ಸಾಧು ಸರ್ ಆಗಲಿ ಅಥವಾ ತನಿಷ್ ಕೃಷ್ಣ ಅವರಾಗಲಿ, ದೊಡ್ಡಣ್ಣ ಆಗಲಿ, ಅವ್ರಿಗಿಂತ ಆ ಸಿನಿಮಾಗೆ ಸಂಬಂಧ ಇಲ್ಲದ್ರು ಅದೊಂದು ಪ್ಯಾರಲಲ್ ಆಗಿ ನಟ್ಕೊಂಡು
ದೊಡ್ಡಣ್ಣ ಅಂದ್ರೆ ಹೊಸ ತಲೆಮಾರಲ್ಲಿ ಒಂಥರ ಚಿಕ್ಕಣ್ಣನವರೆಗೆ.
ಚಿಕ್ಕಣ
ಚಿಕ್ಕಣ್ಣವರೆಗೂ ಬ ಬಂತು ಒನ್ ಪಾಯಿಂಟ್ ಆಫ್ ಟೈಮಲ್ಲಿ. ಅದು ನಿಂತ್ಕೊಂತ ಆಮೇಲೆ ಅದನ್ನು ಸಿನಿಮಾದಲ್ಲೇ ಅಳವಡಿಸ್ಕೊಂಡು ಹೋದ್ರು. ಆ ಮೇನ್ ಪ್ಲಾಟ್ಗೆ ಹೇಗೆ ಕನೆಕ್ಟ್ ಮಾಡ್ಬೋದು. ನೀವು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಈ ಕ್ಲಾಸ್ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಕಾಮಿಡಿ ಆರ್ಟಿಸ್ಟ್ಗಳೇ ಇರಲಿಲ್ಲ, ಇರಲೇ ಇಲ್ಲ ಪಿಕ್ಚರ್ಗಳಲ್ಲಿ.
ಮತ್ತೆ ಕಾಮಿಡಿ ಆರ್ಟಿಸ್ಟ್ ಯಾರ್ಯಾರು ಇದ್ರು ಅವರೆಲ್ಲ ಹೀರೋಗಳಾಗ್ಬಿಟ್ರು.
ಹಾಂ,
<laughs> ಅದೊಂದು ಆಕ್ಚುಲಿ ಕರೆಕ್ಟ್.
ಅದು ಅಷ್ಟೇ, ಅದೊಂದು ಸತ್ಯ.
ಮತ್ತೆ ಇಲ್ಲಿ ಗ್ಯಾಪ್ ಇಲ್ಲಿ ಅದನ್ನ ಗ್ಯಾಪ್ ಫಿಲಪ್ ಮಾಡೋರು ಬಂದಿಲ್ಲ ಯಾರು.
ಫಿಲಪ್ ಮಾಡಿ ಹಂಗ್ಲೆಕ್ಕದಲ್ಲಿ ಈಗ ತುಂಬಾ ಜನ ಹೊಸಬ್ರು ಬಂದವ್ರು ಸರ್. ಹಂಗ್ಲೆಕ್ಕದಲ್ಲಿ ಅನಿರುದ್ಧ ಅಂತ
ಅದು ಈ ಟಿವಿ ಶೋಗಳಿಂದೆಲ್ಲ.
ಹೌದು,
ಅಲ್ಲಿಂದಾನು ಬಂದವ್ರೆ. ನಮ್ಮಲ್ಲಿ ಅನಿರುದ್ಧ ಆಚಾರ್ಯ ಅಂತ ಮಾಡಿದ್ದಾರೆ,
ಹೌದೌದು.
ಹುಲಿ ಕಾರ್ತಿಕ್.
ಹುಲಿ ಕಾರ್ತಿಕ್,
ಹ್ಮ್
ಹುಲಿ ಕಾರ್ತಿಕ್. ಆ್ಯಂಡ್ ಆ್ಯಕ್ಚುಲಿ ಅನಿರುದ್ಧ ಆಚಾರ್ಯ ಅವ್ರದ್ದು ಒಂದೇಸಿ ಬರೆಯಿರಿ, ಆಚಾರ್ಯ ಕಂಪನಿ ಎರಡರಲ್ಲಿ ಮಾಡಿದ್ರು ನಾಟಕ ಅವರು.
ಆಚಾರ್ಯ ಕಂಪನಿ, ಇದು ಮೂರನೇ ಸಿನಿಮಾ.
ಅದು ಎರಡು ಸಿನಿಮಾ ಒಳ್ಳೆ ಸಿನಿಮಾ. ಅನ್ಫಾರ್ಚುನೇಟ್ಲಿ ಅದು ಆಚಾರ್ಯ ಅನ್ಕೋ ಬೇರೆ ತರ ರೀಚ್ ಆಯ್ತು. ಒಂದಿಸಿ ಬರೆಯಿರಿ ಆಕ್ಚುಲಿ
ಸ್ವಲ್ಪ
ಆಮೇಲೆ ಅವರು ಎ ವಿ ವರದಾಚಾರ್ಯ ಅವರು ಮರಿ ಮೊಮ್ಮಗ ಅವರು.
ರೀಚ್ ಆಗ್ಲಿಲ್ಲ. ಓ ಹೌದಾ?
ಅವರು ಹೌದು ಸರ್, ಅವ್ರ ನಾಟಕ ಇದನ್ನ
ಹಾ
ಡಿ ಎನ್ ಎ ಇದೆ.
ಹಾಂ
ಇಲ್ಲ ಖಂಡಿತ ಸರ್, ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ ನಿಮಗೆ, ಬಹಳ ಚೆನ್ನಾಗಿ.
ಸಖತ್ ಕಾಮಿಡಿ ಸೆನ್ಸ್ ಇರೋದು. ಹುಲಿ ಕಾರ್ತಿಕ್ ಅಷ್ಟೇ. ಈಗ ಯಾವ ಪಿಕ್ಚರ್ ಅದು, ನಮ್ಮ ಟಗರುಪಲ್ಲಿ ತುಂಬಾ
ಟಗರುಪಲ್ಯ
ನೋ ನೋಡಿದೆ ನಾನು.
ಚೆನ್ನಾಗಿ ಇದು ಮಾಡಿದ್ರು. ಅದೊಂದು ಅಲ್ಲಿ ಒಂದು ಕುಡ್ಕನ್ ಪಾತ್ರ, ಇದರಲ್ಲಿ ಒಂದು ಶಿಷ್ಯನ್ ಪಾತ್ರ ನಟ,
ಅವನು ಬೇಸಿಕಲಿ ತುಂಬಾ ಒಳ್ಳೆಯ ಕಲಾವಿದ ಅವನು.
ಕಲಾವಿದ ಖಂಡಿತ,
ಈ ಕೆಲವು ಸರಿ ಹೇಳ್ತಾರಲ್ಲ ಹುಟ್ಟುತ್ತಾನೆ ಬರ್ತದೆ ಅಂತ, ಆ ತರದ ಕ್ಯಾರೆಕ್ಟರ್ ಅದು.
ಹಂಡ್ರೆಡ್ ಪರ್ಸೆಂಟ್ ಸರ್.
ಹೌದು
ಸರ್, ನಿಮ್ಗೆ ಈ ಸಿನಿಮಾ ಮಾಡ್ಬೇಕು ಅಂತಂದ್ರೆ ನಿಮ್ಮ ವಯಸ್ಸು ಮೀರಿದ ಸ್ವಲ್ಪ ಇದಿದು ಕೆಲಸ ಇದು.
ಹಾಂ ಸರ್, ಹಾಗೆ
ಈ ಈ ಕಾಲಧರ್ಮದಲ್ಲಿ ನಾನು ಹೇಳುದು, ನಿಮ್ಮಂತವರೆಲ್ಲ ಸ್ವಲ್ಪ ಆಕ್ಷನ್ ಗಿಕ್ಷನ್ ನೀವು ಇದು ಆ ಗುಲ್ಟೂನಲ್ಲಿ ನೀವು ಬಂದಾಗ್ಲೇ ನೀವು ಬೇರೆ ದಾರಿಯಲ್ಲಿ ಬರೋರು ಅಂತ ನಮ್ಗೆ ಅಂದಾಜಾಯ್ತು.
ಓಕೆ, ಆ ಥರ ಓಕೆ. ಹಾಂ
ಅದಂತೂ ಕರೆಕ್ಟ್.
ನೀವು ರಾಜಮಾರ್ಗದಲ್ಲಿ ಬರೋರಲ್ಲ ಅಂತ ಗೊತ್ತಾಯ್ತು. ಆದ್ರೆ ಈ ಈ ಸಿನಿಮಾದ ಹಿಂದಿನ ಒಂದು ಕಟ್ಟುವಿಕೆ ಮತ್ತೆ ಇದನ್ನ ಮಾಡ್ಬೇಕು ಅಂತ ಅನ್ಸಿದ ಅವು ಕ್ಷಣಗಳು ಇವನ್ನೆಲ್ಲ ಒಂದ್ ಸ್ವಲ್ಪ ಹೇಳಿ.
ಸರ್, ಕತೆ ಆಲ್ರೆಡಿ ಕೆ ಆರ್ ಜಿ ಸಂಸ್ಥೆಯಲ್ಲಿ ಇತ್ತು.
ಹ್ಮ್ ಹ್ಮ್
ಸೊ ಅವ್ರು ಆಲ್ರೆಡಿ ತಗೊಂಡಿದ್ರು. ಸೊ ತಗೊಂಡು ಅಂದ್ರೆ ವಿಭಿನ್ನತೆ ಪ್ರತಿ ಸಿನಿಮಾದಲ್ಲೂ ಮಾಡಬೇಕು ಅನ್ನೋದು ಒಂದು ಐಡಿಯಾ ಇಟ್ಕೊಂಡು ಮಾಡೋದಿರಲ್ಲ ಸರ್.
ಹ್ಮ್
ಅಂದ್ರೆ ಇದನ್ನ ಮಾಡಬಾರ್ದು, ಪ್ರತಿ ಸಲನೂ ಒಂದು ಔಟ್ ಆಫ್ the box ಏನೋ ಒಂದು ಮಾಡ್ಬೇಕು ಅಂತ ಯೋಚನೆ ಇಟ್ಕೊಂಡು ಶುರು ಮಾಡೋದಲ್ಲ. ಸಿನಿಮಾ ಈ ತರ ಈ ತರ ಜನ ನೋಡಿದ್ದಾರೆ, ಸರಿ ಇದು ಆಲ್ರೆಡಿ ನೋಡಿರೋದ್ರಿಂದ ಮತ್ತೆ ಅದನ್ನೇ ಅದನ್ನೇ ಯಾಕೆ ಮಾಡೋದು, ಅದ್ರಲ್ಲಿ ಏನಾದ್ರು ಹೊಸತನ ಹುಡ್ಕೊಂಡು ಹೋಗೋಣ ಅನ್ನೋದು ಒಂದು ಐಡಿಯಾ ಅಷ್ಟೇ.
ಹ್ಮ್
ಸೊ ಅದರಲ್ಲಿ ಕಾಮಿಡಿ ಸಿನಿಮಾ ಯಾಕೆ ಮಾಡಿದಂದ್ರೆ, I think K R G as a production house Hoysala ಮಾಡಿದ್ರು, ಅದಕ್ಕೆ ಮುಂಚೆ ರತ್ನ ಪ್ರಪಂಚ ಮಾಡಿದ್ರು. ಸೊ ಇವರು ಒಂದು ಕಂಪ್ಲೀಟ್ ಪ್ರೊಡಕ್ಷನ್ ಹೌಸ್ ತರ ನಾನು ಎಲ್ಲಾ ಜಾನ್ರ ಸಿನಿಮಾಗಳು ಮುಟ್ಬೇಕು, ಎಲ್ಲಾ ತರ ಎಲ್ಲಾ ತರ ಆಡಿಯನ್ಸ್ಗೂ ಕಮ್ಯುನಿಕೇಟ್ ಆಗ್ಬೇಕು, ನಾನು ಕನೆಕ್ಟ್ ಕನೆಕ್ಟ್ ಆಗ್ಬೇಕು ಅಂತ ಅಂದ್ಬಿಟ್ಟು ಅವ್ರದ್ದೊಂದು ಐಡಿಯಾ ಇತ್ತು. ಸೊ ಅವರು ಆ ಕಾಮಿಡಿ ಸಿನಿಮಾನ ಮಾಡ್ಬೇಕು ಅಂದಾಗ ನಾನು ಬಂದು ಇದಕ್ಕೆ ಜಾಯ್ನ್ ಆಗಿದ್ದು.
ಈ ತರದ ಕ್ಯಾರೆಕ್ಟರ್
ನನಗೆ ವಸ್ತು ಸರ್, ನನಗೆ ತುಂಬಾ ವಸ್ತು. ವಯಸ್ಸು ಮೀರಿ ಅಂತದ್ದೇನು ಇಲ್ಲ ನನಗೆ. ಅಂದ್ರೆ ಕತೆ ಕನೆಕ್ಟ್ ಆಗಿ ಒಂದು ಪಾತ್ರಗಳು ಕನೆಕ್ಟ್ ಆಗ್ತಿದ್ದಂಗೆ ಅಲ್ಲಿಗೆ ಸೇರ್ಕೊಂಡ್ಬಿಡ್ತೀವಿ ನಾವು, ಅದು ಬಿಟ್ಟು ಇದೇನಿಲ್ಲ. ಆ ವೈವಿಧ್ಯತೆ ಒಂದ್ ಸ್ವಲ್ಪ ಬೇಕಿತ್ತು ಅಂತ ನನ್ಗೆ ಅನ್ಸ್ತು. ಅದನ್ನ ಒಂದು ಲಾಸ್ಟ್ ಒಂದು ಮೂವತ್ತು ನಿಮಿಷ ಸಿನಿಮಾದಲ್ಲಿ ಮಾಡಿದೀನಿ. ಅದೇನೋ ಒಂದು ಕೆರೆತ ಇರುತ್ತೆ, ಮಾ ಏನಾದ್ರು ಒಂದು ಮಾಡ್ಬೇಕು, ಹೊಸದಾಗಿ ಏನಾದ್ರು ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅಂತ ಅದನ್ನ ಲಾಸ್ಟ್ ಮೂವತ್ತು ನಿಮಿಷದಲ್ಲಿ ನಾನ್ ಬರೆದು ಇದು ಮಾಡಿದೀನಿ.
Rangayana Raghuವಿಂದ ಹಿಡಿದು ಹೊಸ ತಲೆಮಾರಿನವರೆಗಿದ್ದಾರೆ ಇಲ್ಲಿ, ಆಯ್ತಾ?
ಹೌದು ಹೌದು ಸರ್, ಹೌದು ಹೌದು
ಮಧ್ಯದಲ್ಲಿ ದೇಶಪಾಂಡೆ ಇದ್ದಾರೆ ಅಥವಾ ಎಲ್ಲರೂ ಇದ್ದಾರೆ.
ಇವರು ಒಬ್ಬೊಬ್ಬರನ್ನ ನೀವು ಇಲ್ಲಿ ಕೂಡಿ ಹಾಕಿದ್ದ ಹೇಗೆ ಇಷ್ಟೆಲ್ಲ ಘಟ್ಟ ಒಟ್ಟಿಗೆ ಈ ತರದ ಒಂದು ಕಾಂಬಿನೇಷನ್? ನಿಮ್ಗೆ ದುಡ್ಡಿದ್ರು ಕೆ ಆರ್ ಜಿ ಅಂತ ಸಂಸ್ಥೆ ಇದ್ರು ಕೂಡ ಅದನ್ನ ಕಾಂಬಿನೇಷನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಬೇರೆ ಬೇರೆ ಡೇಟು ಗೀಟು ಅಥವಾ ಇತ್ಯಾದಿ ಇತ್ಯಾದಿ.
ಹೌದು.
ಅದನ್ನ ನೀವು ಮಾಡಿದ್ರೆ ಬಹುಶಃ ಅದು ಪ್ರಥಮ ಗೆಲುವು ಅಂತ ಅನ್ಕೊಳ್ತೇನೆ ನಾನು.
ಅದು ಲಾಜಿಸ್ಟಿಕಲ್ ಇದೆ ಅಷ್ಟೇ ಸರ್. ಅಂದ್ರೆ ಇಷ್ಟು ಜನ ಹಾಕೊಂಡು ಸಿನಿಮಾ ಮಾಡ್ಬೇಕು ಅನ್ನೋದು was not the first idea.
ಹ್ಮ್
ಆ ಕತೆಗೆ ಇಷ್ಟು ಜನ ಬೇಕಿತ್ತು, ಸೊ ಹಂಗಾಗಿ ಇವರೆಲ್ಲ ಒಟ್ಟಿಗೆ ಬಂದ್ರು. ಸೊ ನನಗೆ ಆ, ಖುಷಿ, ಚಾಲೆಂಜ್ ಎರಡು ಅದು.
ಹ್ಮ್
ಇಷ್ಟು ಜನ ಪಾತ್ರಗಳಿದ್ದಾರೆ. ಆಸ್ ಅ ಡೈರೆಕ್ಟರ್ ನನಗೆ ನಿರ್ದೇಶಕ ಆಗಿ ಆ, ಇಷ್ಟು ಟ್ಯಾಲೆಂಟ್ ಇದ್ದು ಮಾತ್ರಗೆ ಯಾರನ್ನೂ ಅಂಡರ್ ಯುಟಿಲೈಸ್ ಮಾಡ್ಕೊಬಾರ್ದು ಅನ್ನೋದು ನನ್ಗೆ ಮುಂಚೆಯಿಂದಲೂ ಇತ್ತು. ಈ ಸಿನಿಮಾ ಶುರು ಮಾಡಿದಾಗ್ಲೂ ಅಷ್ಟೇ. ಈಗ ನಾನು ನಾನೇ ತು- ತುಂಬಾ ಸಿನಿಮಾಗಳು ನೋಡಿರ್ತೀನಿ. ಆ, ರಘು ಸರ್ ಯಾವ್ದೋ ಒಂದು ಪಾತ್ರಕ್ಕೆ ಬಂದಿರ್ತಾರೆ, ಹಿಂಗ್ ಬಂದಿರ್ತಾರೆ, ಹಿಂಗ್ ಹೋಗ್ ಹಿಂಗ್ ಹೊಟ್ಟೋಗ್ಬಿಡ್ತಾರೆ. ಆ ತರ ಇನ್ನೂ ಮಾಡ್ಬೋದಿತ್ತಲ್ಲ, ಇನ್ನೂ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಆ ಇನ್ಕಂಪ್ಲೀಟ್ನೆಸ್ ಎಲ್ಲೂ ಅನ್ಸ್ಬಾರ್ದು ಅನ್ನೋದು ನನ್ನ ತಲೆಯಲ್ಲಿ ಇಟ್ಕೊಂಡಿದೆ ಆ, ಈ ಕತೆ ಆಗ್ತಾ ಇದ್ದಂಗೆ. ಆ ಅದನ್ನ ಆ ಅಂಡರ್ ಯುಟಿಲೈಸೇಷನ್ ಎಲ್ಲೂ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಲಾಸ್ಟ್ ಮೂವತ್ತು ನಿಮಿಷದಲ್ಲಿ ಇವಾಗ ಏನ್ ಪೋಸ್ಟರ್ ಹಾಕ್ತಾ ಇದೀವಿ, ಪೋಸ್ಟರ್ ಹಾಕ್ಬಿಟ್ಟು ಆ, ಸುಳ್ಳು ಹೇಳ್ತಾ ಇಲ್ಲ, ಇಷ್ಟು ಜನ ಇದ್ದಾರೆ, ಎಂಟರ್ಟೈನ್ಮೆಂಟು ಕಡಿಮೆ ಕಡಿಮೆ ಆಗತ್ತೆ ಅಂತಲ್ಲ, ಒಂದು ಫುಲ್ ಮೀಲ್ಸ್ ತರ ಅದನ್ನು ಪ್ರೆಸೆಂಟ್ ಮಾಡ್ತಾ ಇದೀವಿ.
ಬಟ್ ತುಂಬಾ ಪ್ರತಿಭಾವಂತರನ್ನ ಓವರ್ ಡೋಸ್ ಅಂತ ಅನ್ಸೋಲ್ಲ ನಿಮ್ಗೆ ನಿಮ್ಗೆ ಯುಟಿಲೈಸ್ ಮಾಡುವಾಗ ಎಷ್ಟು ಮಾಡ್ಬೇಕು ಎಷ್ಟು ಮಾಡಬಾರ್ದು ಆ ತರದ? ಯಾಕಂದ್ರೆ ಪ್ರತಿಭಾವಂತರು ಒಂದೇ ಕಡೆ ಸೇರಿದಾಗ ಪ್ಲಸ್ ಇದೆ ಮೈನಸ್ ಇದೆ.
ಇದೆ ಸರ್. ಅಂದ್ರೆ ಆ ಆ ರೀತಿಯಲ್ಲಿ ನೋಡ್ಲಿಲ್ಲ, ಕತೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಳೋಣ. ಅವರು ಒಂದು ಎರಡ್ ನಿಮಿಷ ಕಾಣಿಸಿದ್ರು ಸರಿ, ಇಪ್ಪತ್ತು ನಿಮಿಷ ಕಾಣಿಸಿದ್ರು ಸರಿ, ಬಂದಾಗ ಅವರು ಪರಿಪೂರ್ಣವಾಗಿ ಕಾಣಿಸ್ಬೇಕು, ಆ ಪಾತ್ರ ಪರಿಪೂರ್ಣವಾಗಿ ಅನ್ಸ್ಬೇಕು. ಸೊ ಇವ್ರಿಗೊಂದು ಐದು ನಿಮಿಷ ಕೊಟ್ಟಿದ್ದೀನಿ, ಅವ್ರಿಗೊಂದು ಐದು ನಿಮಿಷ ಕೊಡೋಣ, ಇವ್ರಿದ್ದಾರೆ ಅವ್ರಿದ್ದಾರೆ ಅಂತ ಅಂದ್ಬಿಟ್ಟು ಆ ಒಂದು ಆರ್ಟ್ನ ಅಪ್ರೋಚ್ ಮಾಡ್ಬೇಕಾದ್ರೆ ಒಂದು ಚೌಕ ಇರುತ್ತಲ್ವಾ, ಸೊ ಅದನ್ನು ದಾಟಿ ಯೋಚನೆ ಮಾಡ್ಲಿಲ್ಲ. ಸೊ ಅಲ್ಲಿ ಪಾತ್ರ ನ- ನಿರ್ದೇಶಕ ಆಗಿ ನಾನು ಈ ಪಾತ್ರ ಇಲ್ಲಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅಷ್ಟೇ ತಗೊಂತಾ ಇದ್ದೆ.
ಇಲ್ಲಿ ನಾಯಕ ಯಾರು?
ನಾಯಕ ಕತೆ ಸರ್. ಯಾಕಂದ್ರೆ ಆ, ಏಳೆಂಟು ಒಂಬತ್ತು ಒಂಬತ್ತು ಪಾತ್ರಗಳು, ಒಂಬತ್ತು ಹತ್ತು ಪಾತ್ರಗಳು ಇದ್ದಾಗ ನಾವು ಯಾವ್ದು ಹಾ
powder ಡಬ್ಬನೇ ನಾಯಕ. ಆಕ್ಚುಲಿ ಹೇಳ್ಬೇಕು, powder ಡಬ್ಬನೇ ನಾಯಕ.
ನಾಯಕ.
ಹಾ ಒಂದು ಒಂದು ಕ್ಯಾರೆಕ್ಟರ್ ಮೇಲೆ ಆ ಎಂಟೈರ್ ಬರ್ಡನ್ ಹಾಕಕ್ ಆಗ್ತಾ ಇರ್ಲಿಲ್ಲ. ಸೊ ಹಂಗಾಗಿ ಕತೆ ನಾಯಕ, ಕತೆಗೆ ಇವರೆಲ್ಲರೂ ಸಾಥ್ ಕೊಟ್ಟಿದ್ದಾರೆ.
ಈಗ ಇಲ್ಲಿ powder ಡಬ್ಬಿಯನ್ನ ಒಂದು ಸಿಂಬಾಲಿಕ್ ಆಗಿ ಬಳಸಿದ್ರಲ್ಲ, ಆ ಇಡೀ ಕ್ಯಾರೆಕ್ಟರ್ ಇರುವಾಗ ಎಲ್ಲಾ ಕ್ಯಾರೆಕ್ಟರ್ಗಳಿಗೂ ಅದನ್ನ ಸಿಂಕ್ರನೈಸಿಂಗ್ ಆಗ ನಮ್ಗೆ ಅದು ಯಾವ ಖುಷಿ ಕೊಡ್ಬೋದು ಅದು?
ಹೌದು ಹೌದು. ಖುಷಿ ಆ, ಇದು ಸರ್, powder ಡಬ್ಬದಿಂದ ಇವ್ರು ಇಷ್ಟು ಜನ ಒಂಬತ್ತು ಜನ ಬೇರೆ ಬೇರೆ ವರ್ಲ್ಡ್ ಅಲ್ಲಿ ಇರ್ತಾರೆ ಎಲ್ಲರೂ, ಬೇರೆ ಬೇರೆ ಅವರವರೇ ಅವ್ರದ್ದೇ ಜೀವನಗಳು ಎಲ್ಲ ಕಡೆ ಇರುತ್ತೆ.
ಹ್ಮ್
ಆ ಒಂದು ಡಬ್ಬದಿಂದ ಎಲ್ಲರೂ ಒಂದೊಂದ್ ಕಡೆ ಬರೋದಾಗ್ಲಿ, ಆ ಕ್ರಿಸ್ ಕ್ರಾಸ್ ಆಗೋದಾಗ್ಲಿ, ಆ ಡಬ್ಬದಿಂದ.
ಈ ಡಬ್ಬ ಮತ್ತು ಕ್ಯಾರೆಕ್ಟರ್, ಡಬ್ಬ ಕ್ಯಾರೆಕ್ಟರ್ ಅಂತೆಲ್ಲ ಆ ತರದ್ದೇನಾದ್ರೂ ಒಂದು ಇದೆಯಾ ನಮ್ಗೆ ಆಮೇಲೆ ಸಿನಿಮಾದಲ್ಲಿ? ಎಲ್ಲ
ಅರ್ಥ ಆಗ್ಲಿಲ್ಲ.
ಇಲ್ಲ, ಪೌಡ್ರಿಗೆ ಇಲ್ಲ ಸರ್, ಅದನ್ನ
ಇಲ್ಲ ಎಲ್ಲ ಹಾ
ಇಲ್ಲ.
powder ಕ್ಯಾರೆಕ್ಟರ್ ಅಂತಂದ್ರೆ ನಾನು ಹೇಳ್ತೀನಿ, powder ಕ್ಯಾರೆಕ್ಟರ್ ಅಂತಂದ್ರೆ powder ಒಂದು ಕ್ಯಾರೆಕ್ಟರ್, ಅದಕ್ಕೆ ವಾಯ್ಸು ಗೀಸ್ ಅನ್ನೋದು ಏನಿಲ್ಲ.
ಅದಲ್ಲ ಅದಲ್ಲ ನಾನು ಹೇಳ್ತಾ ಇರೋದು, ನಾವು ಸಾಮಾನ್ಯವಾಗಿ ಏ ಯಾವ ಡಬ್ಬ ಕ್ಯಾರೆಕ್ಟರ್ ಅಂತ ಹೇಳಲ್ಲ, ಈ ನಿಮ್ಮ
ಹಾಂ ಹಾಂ
ಹ್ಞೂ
powder ಡಬ್ಬ ಅನ್ನುವಂತ ಒಂದು ಇದೇನಿದೆ ಅದು ಅವರ ಕ್ಯಾರೆಕ್ಟರ್ ಸಿಂಬಾಲಿಕ್ ಆಗಿ ಹೇಳ್ತಾ ಇದ್ದೀರಾ ಅಂತ ಹೇಳ್ತೇನೆ.
ಕ್ಯಾರೆಕ್ಟರ್ ಹಾಂ ಹಂಗ
ಇಲ್ಲ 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 ಸರ್.
ಇಲ್ಲ, ಆ ಥರ ಏನಿಲ್ಲ ಆ್ಯಕ್ಚುಲಿ. powder ಹೇಳ್ದಂಗೆ ಅದೊಂದು ಕ್ಯಾರೆಕ್ಟರ್, ಬಟ್ ಜೀವ ಇಲ್ದಿದ್ದ ಕ್ಯಾರೆಕ್ಟರ್ ಅದಷ್ಟೇ. ಸಿನಿಮಾ ಪೂರ್ತಿ ಅಷ್ಟೇ, ಅದೇ ಮುಖ್ಯ.
ಹಾ, ಆ ಥರ ಕ್ಯಾರೆಕ್ಟರ್ಸಿಗೆ ತಗೊಬೇಕು ಅಂದ್ರೆ, ಪೌಡ್ರಿಂದ ತಗೊಬೇಕು ಅಂತಂದ್ರೆ ಅದೆಷ್ಟು ಸ್ಮೂತ್ ಆಗಿರುತ್ತೋ ಅಷ್ಟು ಸ್ಮೂತ್ ಆಗಿ ಸಿನಿಮಾ ಹೋಗುತ್ತೆ.
ಹ್ಮ್
ತಗೊಬೇಕು ಅಂದ್ರೆ ಕ್ಯಾರೆಕ್ಟರ್ಸಿಗೆ ಆ ಥರ ತಗೊಬೋದು ನಾವು.
ಹ್ಮ್ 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 ನಿತ್ಯಾನಂದರು ಬಂದಿದ್ದಾರೆ
ಅದೊಂದು ಪಾತ್ರ ಹಾಗೆ.
ಅದೊಂದು ಪಾತ್ರ ಸರ್ ಅವರು. ಹಾ, ಅದ್ ಲಾಸ್ಟ್ ಮೂವತ್ತು ನಿಮಿಷ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಒಂದು ಸಣ್ಣ ಜಲಕಲ್ಲಿ ಬಂದು ಹೋಗ್ತಾರೆ.
ಇವತ್ತಿನ.
ನಿತ್ಯಾನಂದ್ರ ಅಲ್ಲ ಅದು, ಒಂದು ಒಂದು ಆ ತರ ಒಂದು ದೈವಿಕ
ಆ
ನಾಗಾನಂದ.
ಪಾತ್ರ.
ಹ್ಮ್ ನಾಗಾನಂದ ಯಾವುದೋ ಒಂದು ನಂದ ಹೊಟ್ಟಾರೆ.
ನಾಗಾನಂದ.
ಹಾ
ಈಗ ನಾನು ಹೇಳುದು, ಇವತ್ತಿನ ಸಂದರ್ಭದಲ್ಲಿ ಈ ಸಿನಿಮಾ ನಮ್ಮ ತುಂಬಾ ಕಾಲದಿಂದ ನಾವು ಕಾಯ್ತಾ ಇದ್ದೇವೆ. ಒಂದು ಇಡೀ ಥಿಯೇಟರ್ಗಳಿಗೆ ಜನ ಬರ್ತಾ ಇಲ್ಲ, ಜನ ಬರಬೇಕು ಅನ್ನುವಂಥದ್ದು. ಕಾಮಿಡಿ ಸಿನಿಮಾಕ್ಕೂ ಬಹುಶಃ ಜನ ತುಂಬಾ ಕಾಯ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಒಂದು ಫುಲ್ ಫ್ಲೆಜ್ಡ್ ಕಾಮಿಡಿ ಅಂತ ಬರ್ಲಿಲ್ಲ. ಅದು ಕಾಮಿಡಿ ಅಂತಂದ್ರೆ ನಮ್ಮಲ್ಲಿ ಅಶ್ಲೀಲತೆಯ ಇನ್ನೊಂದು ಮುಖ ಅನ್ನುವ ರೀತಿಯಲ್ಲಿ ಬಾಡಿ ಲ್ಯಾಂಗ್ವೇಜ್ ಅನ್ನ ಬಳಸ್ಕೊಂಡು ಬಹಳ ಅಗ್ಲಿಯಾಗಿ ತೋರಿಸೋದೇ ಕಾಮಿಡಿ ಅಂತ ಭಾವಿಸಲಾಗಿದೆ. ಆದ್ರೆ ಭಾರತೀಯ ಚಿತ್ರರಂಗದಲ್ಲಿ ನಮ್ಮಲ್ಲಿ ಸಾಮಾನ್ಯ ಎಂಬತ್ತು ತೊಂಬತ್ತರ ದಶಕದವರೆಗೂ ನಮ್ಮಲ್ಲಿ ಶುದ್ಧ ಮತ್ತು ಬಹಳ ಅದ್ಭುತ ಕಾಮಿಡಿ, ನಮ್ಮಲ್ಲಿ ಬಂದಂತ ಕಾಮಿಡಿ ಆಕ್ಟರ್ಸ್ ಮತ್ತು ಕಾಮಿಡಿಯ ಪಂಚು ಬಹುಶಃ ಎಲ್ಲಿಯೂ ನಾವು ಬೇರೆ ಕಡೆ ಕಾಣೋದು ಅಷ್ಟು ಸಾಧ್ಯತೆ ಇಲ್ಲ. ನಿಮ್ಮದು ಜಾನರ್ ಯಾವುದು? ನೀವು ಈ ಹೊಸ ತಲೆಮಾರಿನಲ್ಲಿ ಇಷ್ಟು ಜನ ಆರ್ಟಿಸ್ಟ್ಗಳನ್ನ ಇಟ್ಕೊಂಡು ಕಾಮಿಡಿ ಅಥವಾ ಹ್ಯೂಮರ್ ಅನ್ನೇ ಹೊಕ್ಕಳು ಬಳ್ಳಿಯಾಗಿ ಸ್ವೀಕರಿಸಿ ನಮ್ಗೆ ಏನನ್ನ ಕೊಡ್ ಕೊಡ್ಲಿಕ್ಕೆ ಕೊಟ್ಟಿದ್ದೀರಿ?
ಸರ್, ಅದೇ ಆ ಕಾಮಿಡಿ ಕಡೆಗೆ ನನ್ಗೆ as a young film makers ನಮ್ಗೆ ಆ ಇನ್ಕ್ಲಿನೇಷನ್ ಯಾ ಯಾಕೆ ತಪ್ಪಿದೆ ಅಂತ ಅಂದ್ಬಿಟ್ಟು ನನಗೂ ಐಡಿಯಾ ಇಲ್ಲ. ಪ್ರಾಬಬ್ಲಿ ಈ ಇಂಟರ್ನೆಟ್ ರೆವಲ್ಯೂಷನ್ ಇದು ಓಪನ್ ಆಗ್ತಾ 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 ನಮ್ಗೆ ಎಕ್ಸ್ಪೋಜರ್ ಬೇರೆ ಬೇರೆ ಕಡೆ ಬೇರೆ ಬೇರೆ ಇದ್ರದ್ದೆಲ್ಲ ಎಕ್ಸ್ಪೋಜರ್ ಜಾಸ್ತಿ ಸಿಗ್ತಾ ಸಿಗ್ತಾ ನಾವು ಬಹುಶಃ ಎಲ್ಲೋ ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಅದನ್ನ ಇಲ್ಲಿ ರೀಕ್ರಿಯೇಟ್ ಮಾಡಕ್ಕೆ ಹೊರಟಿದ್ವಿ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಸೊ ಹಂಗಾಗಿ ನಮ್ಗೆ ಫಸ್ಟು ಇದು ಲಾಸ್ಟ್ ಆಪ್ಷನ್ ತರ ಅನ್ಸಿತ್ತು, ವೈವಿಧ್ಯತೆಯಲ್ಲಿ ಈ ತರ ಮಾಡೋಣ ಈ ತರ ಮಾಡೋಣ ಅಂತ. I think we were trying to imitate ಆ ಬಾಲಿವುಡ್ ಇದು ಹಾಲಿವುಡ್ ಇಶ್ ಕತೆ ಕಥಾ ಸಿನಿಮಾ ಟ್ರೋಪ್ಸ್ನಾಗ್ಲಿ ಅಥವಾ ಸ್ಟೋರಿ ಟ್ರೋಪ್ಸ್ನಾಗ್ಲಿ ಅದನ್ನ ತರಕ್ಕೆ ಟ್ರೈ ಮಾಡ್ತಾ ಇದ್ವಿ ಅಂತ ಅನ್ಸುತ್ತೆ. ಸೊ ಅಲ್ಲಿ ಯೂಶಲಿ ನಿಮ್ಗೆ ಒಂದು ಪೇಪರ್ಲಿ ಒಂದು ಐಡಿಯಾ ಕಿಕ್ ಇರುತ್ತೆ. ಸೊ ಈ ಕೆಲವೊಂದು ಅದು ಸೀನ್ ಆಗಿ ಬಂದು ಒಬ್ಬ ನಟ ಬಂದು ನಿರ್ದೇಶಕ ಎಲ್ಲ ಆನ್ ಸ್ಪಾಟ್ ಬಂದು ಅದು ಅದ್ರ ಔಟ್ಕಮ್ ಬಂದಾಗ ಅದು ಕಿಕ್ ಅದು ಬೇರೆ ಕಡೆ ಇರುತ್ತೆ, ಅಂದ್ರೆ ಟ್ರಾನ್ಸ್ಲೇಟ್ ಆಗೋದು, ಒಂದು ಡ್ರಾಮಾ ಕ್ರಿಯೇಟ್ ಆಗೋದು. ಸೊ ನಮಗೆ ಇಲ್ಲಿ ಪೇಪರ್ಲಿ ಉಟ್ಕೊಂತ ಇದ್ದಂಗೆ ಪ್ರಾಬಬ್ಲಿ ಅದು ಕಾನ್ಫಿಡೆನ್ಸ್ ಕೊಟ್ಬಿಡುತ್ತೆ, ಹೌದು ಪೇಪರ್ ಹುಡ್ತಾ ಇದೆ, ನಾನು ಇದನ್ನ ಸಿನಿಮಾ ಮಾಡ್ಬೋದು ಅಂತ.
ಕರೆಕ್ಟ್.
ಕೆಲವೊಂದು ಪೇಪರ್ ಹುಟ್ಟಲ್ಲ, ಕೆಲವೊಂದು ಎಲ್ಲ ಎಲ್ಲಾ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದು ಒಟ್ಟಿಗೆ ಬಂದು ಪರಿಪೂರ್ಣವಾಗಿ ಅವರು ಕಾಂಟ್ರಿಬ್ಯೂಷನ್ ಮಾಡಿ ಸಿನಿಮಾಲ್ಲಿ ಕಾಣಿಸಿದಾಗ ಅಲ್ಲಿ ಬರುತ್ತೆ. ಸೊ ನಾನು ಇಲ್ಲಿ ತಗೊಳ್ಳಲ್ಲ, ನಾನು ಅದನ್ನ ಈ ಕಾನ್ಫಿಡೆನ್ಸ್ ನನ್ಗೆ ಗೊತ್ತಿಲ್ಲ, ಇಲ್ಲಿ ಬಿಟ್ಟು ನಾನು ಅಲ್ಲಿ ಫೈನಲ್ ಆಗಿ ಸಿನಿಮಾ ಬಂದಾಗ ಅಲ್ಲಿ ತಗೊಂತೀನಿ ಅನ್ನೋ ಇದು ಐಡಿಯಾ ಇರುತ್ತಲ್ಲ, ಅದು ಕೆಲವೊಬ್ಬರಿಗೆ ಮೋಸ್ಟ್ಲಿ ಮಿಸ್ ಆಗಿರ್ಬೋದು. ಕಾಮಿಡಿ ಸಿನಿಮಾ ಅದು ನೀವೇ ನೀವೇ ಪಾಯಿಂಟ್ ಔಟ್ ಮಾಡ್ದಂಗೆ ಎಲ್ಲ ಅದರ ಟೈಮಿಂಗ್ ಅಲ್ಲಿ ಇರೋದ್ರಿಂದ ಸೊ ಸೊ ಕಾನ್ಫಿಡೆನ್ಸ್ ಕಡಿಮೆ ಇರ್ಬೋದಿಲ್ಲ.
ಅಂದ್ರೆ ಶುದ್ಧ ಕಾಮಿಡಿ ಇತ್ತು ಅಂತ ನನಗೆ.
ಹೌದು ಸರ್, ಶುದ್ಧ,
ಯಾಕಂದ್ರೆ ಕಾಮಿಡಿ ಅನ್ನೋದು ಬಾಡಿ ಲ್ಯಾಂಗ್ವೇಜ್ ಅಲ್ಲ ಅಂತ.
ಹೌದು, ಸತ್ಯ ಸತ್ಯ, ಹೌದು
ಈಗ ನಮಗೆ ನರಸಿಂಹರಾಜು ಎಂಟರ್ ಆದಾಗ ನೀವು ಪಾತ್ರವೇ ಬೇಡ, ಮಾತು ಬೇಡ, ಕಥೆಯೂ ಬೇಡ, ಬಾಲಣ್ಣ ಬರ್ಲಿ ಅಥವಾ ನರಸಿಂಹರಾಜು ಬರ್ಲಿ ಅಥವಾ ದಿನೇಶ್ ಬರ್ಲಿ, ಈ ತರದ ಒಂದು ಕಾಲ ಇತ್ತಲ್ಲ.
ಎಸ್.
ಹೌದು
ಆ ನಂತರ ಅದರ ಬದಲಾವಣೆ ತುಂಬಾ ಆಯ್ತು ನಮ್ಮಲ್ಲಿ.
ಹೌದು
ಆದ್ರೆ ನಿಮ್ಮ ಟ್ರೈಲರು ಮತ್ತು ಇತ್ಯಾದಿ ನೋಡಿದಾಗ ಒಂದು ಸಸ್ಪೆನ್ಸ್ ಏನೋ ಒಂದು ಕ್ಯಾರಿ ಆಗ್ತಾ ಇದೆ.
ಹೌದು
ಆಮೇಲೆ ಪರಿ ಪಾತ್ರಗಳಲ್ಲ ಅದು, ಆ ಪಾತ್ರಗಳು ಬೇರೆ ಏನನ್ನೋ ಹೇಳಿಕೊಟ್ಟಿದೆ.
ಹೌದು
ಆ ಹೇಳುವುದು ಏನು ಅನ್ನೋದು ನಮ್ಮ ಕುತೂಹಲವನ್ನ ಕೆರಳಿಸ್ತಾ ಇದೆ. ಅದ್ರ ಜೊತೆಗೆ ಅದರ ಇಡೀ ಅಂಡರ್ ಕರೆಂಟ್ ಹ್ಯೂಮರ್ ಅಂತ ನಾನು ಭಾವಿಸಿದ್ದು. ಸೊ ಇದು ನಮಗೆ ಈ ಕಾಲಕ್ಕೆ ಒಂದು ಕಾಮಿಡಿಯ ಒಂದು ಟ್ರ್ಯಾಕ್ ಅನ್ನ ಬದಲಾಯಿಸುವಷ್ಟು ಶಕ್ತಿ ನಿಮ್ ಸಿನಿಮಾದಲ್ಲಿ ಇದೆಯಾ?
ಖಂಡಿತ ಇದೆ ಸರ್. ಯಾಕಂದ್ರೆ ನೀವು ಬಾಲಣ್ಣವರು, ನರಸಿಂಹರಾಜು ಸರ್ ಆಗ್ಲಿ ಇದೆಲ್ಲ ಏನೇ ಹೇಳಿದ್ರು ಅವರು ಒಂದು ನಾಟಕದಿಂದ ಸಿನಿಮಾಗೆ ಬರ್ತಾ ಇದ್ರು.
ಹೌದು,
ಸಿನಿಮಾದಲ್ಲಿ ಬರ್ತಾ ಇದ್ದಂಗೆ ಆ ಚಾರ್ಮ್ ಇತ್ತು ಸರ್, ಇಂಡಿವಿಜುವಲ್ ಆಕ್ಟರ್ಸ್ಗೆ ಆ ಚಾರ್ಮ್ ಇತ್ತು. ಸೊ ಅದು ಸಾಕಾಗಿತ್ತು. ಆ ಜರ್ನಿ ಬರ್ತಾ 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 ನಾವು ಆ ಪಾತ್ರಗಳನ್ನ ಬಿಟ್ಟು, ಅಂದ್ರೆ ನಟರನ್ನ ಬಿಟ್ಟು ಒಂದ್ ಸ್ವಲ್ಪ ಕಥೆನೂ ಕೇಳಕ್ ಶುರು ಮಾಡಿದ್ವಿ. ಸೊ ಎಲ್ಲೊಂದ್ ಕಡೆ ಆ ಕಥೆನೂ ಬೇಕಾಗಿತ್ತು, ಕೆಲವೊಂದ್ ಕಡೆ ಅದನ್ನೂ ಬಂತು. ಆಮೇಲೆ ಹೋಗ್ತಾ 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 ಎಲ್ಲೋ ನಾವು ಕಾಮಿಡಿ ಮಾಡ್ತೀವಿ ಅನ್ನೋ ಇದ್ರಲ್ಲಿ ಬರೀ ಅದನ್ನ ಒಂದು ವಾಚ್ಯ ಕಾಮಿಡಿ, ಒಂದು ಬರೀ ಒಂದು ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತೀನಿ, ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತೀನಿ ಅನ್ನೋ ಸ್ಪೇಸಿಗೆ ಹೊಟ್ಟೋಗಿತ್ತು. ಅದ್ರದ್ದು ಒಂದು ಟೈಮ್ ಕಾಲ ಇದು ನಡೀತು, ಒಂದು ಒಂದ್ಸಲ ಎರಡ್ ಸಲ, ಮತ್ತೆ ಅದ್ರದ್ದು ಒಂದು ಎಗಟು ಹೊಡೆಯಕ್ ಶುರು ಆಯ್ತು, ಇದು ಆಗಲ್ಲ ಅಂತ ಅನ್ಕೊಂಡು. ಇದಿಷ್ಟು ಕನ್ಸಿಡರೇಷನ್ ಇತ್ತು. ಸೊ ನಾನು ಕಾಮಿಡಿ ಅಪ್ರೋಚ್ ಮಾಡ್ಬೇಕಂದ್ರೆ ನನಗೆ ಒಂದು ಇದಿದೆ ಅದು. ಸೊ ಸಿಚುವೇಶನಲ್ ಕಾಮಿಡಿ ಮಾಡ್ತೀನ, ಬರೀ ಡೈಲಾಗ್ ಕಾಮಿಡಿ ಮಾಡ್ತೀನ, ಇದು ಬಿಟ್ಟು ನಾನು ಆಸ್ ಅ ನನ್ಗೆ ಇನ್ಫ್ಲೂಯೆನ್ಸ್ ಆಗಿರೋ ಸಿನಿಮಾಗಳು ಇದನ್ನೆಲ್ಲ ತಗೊಂಡು ನಾನೇನು ಕಾಂಟ್ರಿಬ್ಯೂಟ್ ಮಾಡಬೇಕು. ಸೊ ವಿಜುವಲ್ ಕಾಮಿಡಿ ಮಾಡೋಣ, ಕಥೆನೂ ಇಟ್ಕೊಳ್ಳೋಣ. ಸೊ ಒಂದು ಪಾತ್ರ, ಒಂದು ಸಿಚುವೇಶನ್ ಒಂದು ಕ್ರಿಯೇಟ್ ಮಾಡ್ಕೊಟ್ಬಿಟ್ರೆ ನಟರು ಬಂದಾಗ ಅದೊಂದು ಪಾತ್ರಗಳಾಗಿ ಅವರು ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದಾಗ ಅಲ್ಲಿ ಕಾಮಿಡಿ ಖಂಡಿತ ಉಟ್ಕೊಳ್ಳುತ್ತೆ. ಅಲ್ಲಿ ನಾನು ಫೋರ್ಸ್ ಆಗಿ ಅವ್ರಿಗೆ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ನೀವು ಹಿಂಗೆ ಹಿಂಗೆ ತುಂಬಾ ಪುಷ್ ಮಾಡಿ ಮಾಡಿ ಅನ್ನೋದು ಅವಶ್ಯಕತೆ, ನಾನು ಫೋರ್ಸ್ ಮಾಡೋ ಅವಶ್ಯಕತೆ ಇರಲ್ಲ, ಡೈಲಾಗ್ ಮೇಲೆ ರಿಲೈ ಆಗೋ ಅವಶ್ಯಕತೆ ಇರಲ್ಲ. ಸೊ ಬರವಣಿಗೆಯಲ್ಲಿ ನಾವು ಕೂತು ಸ್ವಲ್ಪ ಕೆಲಸ ಮಾಡಿದ್ರೆ ಅದು ಅಲ್ಲಿಗೆ ಕಾಂಟ್ರಿಬ್ಯೂಟ್ ಆಗ್ತಿದೆ.
ಕರೆಕ್ಟ್.
ಅದು ಅದ್ರ ಅದನ್ನ ಪಾಯಿಂಟ್ ಆಫ್ ಇದ್ರಲ್ಲಿ ಇಟ್ಕೊಂಡೇ ನಾವು ಸಿನಿಮಾ ಬರ್ದಿದ್ವಿ ಸರ್. ಬರೀ ಇಷ್ಟು ಜನ ಕಾಸ್ಟ್ ಇದಾರೆ, ಅವ್ರ ಮೇಲೆ ಸ್ಪಾಟ್ ಅಲ್ಲಿ ಹೋಗ್ಬಿಟ್ಟು ಡೈಲಾಗ್ ಸರ್ ನೀವೇನಾದ್ರು ಹೇಳಿ ಪರವಾಗಿಲ್ಲ ಅಂತನೂ ಹೇಳೋ ತರ ಇರ್ಲಿಲ್ಲ, ಬರ್ದಿದ್ವಿ. ನಮ್ಗೆ ಅದು ಪ್ರಿಪೇರ್ಡ್ ಆಗಿ ಹೋಗ್ಬೇಕು ಅಂತ ಆಸೆ. ಸೊ ಬಂದಾಗ ಅವರು ಕಾಂಟ್ರಿಬ್ಯೂಟ್ ಮಾಡೋದು ಇನ್ನೊಂದು ಒಂದೇ ಸ್ಟೇಜ್ ಮೇಲೆ ಹೋಗುತ್ತೆ ಅದು.